ರಾಜ್ಯದ ಮುಖ್ಯಮಂತ್ರಿಗಳು ನೋಡಲೇಬೇಕಾದಂತಹ ಸುದ್ದಿ ಇದು. ಯಾವ ಕಾರಣಕ್ಕೂ ಕೂಡ ಈ ಸುದ್ದಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮಿಸ್ ಮಾಡ್ಕೊಳ್ಬಾರದು. ಅದರ ಜೊತೆ ಜೊತೆಗೆ ಬೆಂಗಳೂರು ಉಸ್ತುವಾರಿಯನ್ನ ಹೊತ್ತುಕೊಂಡು ಉಸ್ತುವಾರಿ ಸಚಿವರಾಗಿರುವಂತಹ DCM DK Shivakumar ಅವರು ಕೂಡ ಈ ಸ್ಟೋರಿಯನ್ನು ನೋಡಬೇಕು. ಇದರ ಜೊತೆ ಜೊತೆಗೆ ರಾಜ್ಯದ ಗೃಹ ಸಚಿವರು, ಕಾನೂನು ಸುವ್ಯವಸ್ಥೆ, ಬಡವರ ಪರವಾಗಿ ಅನ್ಯಾಯವಾದಾಗ ಧ್ವನಿ ಎತ್ತುವಂತಹ ಗೃಹ ಸಚಿವರು ಕೂಡ ಈ ಸ್ಟೋರಿ ನೋಡಬೇಕು. ಅದರ ಜೊತೆ ಜೊತೆಗೆ ಅಳತೆ ಮತ್ತು ತೂಕ ಇಲಾಖೆಯ ಸಚಿವರು ಕೂಡ ಈ ಸ್ಟೋರಿಯನ್ನು ನೋಡಬೇಕು. Because ಬೆಂಗಳೂರಿನಲ್ಲಿ ಮನೆ ಕಟ್ಟಬೇಕು, ನನ್ನದೊಂದು ಸೂರಿರಬೇಕು, ಆ ಸೂರಿನಲ್ಲಿ ನಾನು ನೆಮ್ಮದಿಯಾಗಿರಬೇಕು ಅಂತ ಕನಸು ಕಾಣುವ ಜನರು ಕೂಡ ಈ ಸುದ್ದಿಯನ್ನು ನೋಡಬೇಕು. ಎಂ ಸ್ಯಾಂಡ್, ಪಿ ಸ್ಯಾಂಡ್, ಜಲ್ಲಿ ಖರೀದಿ ಮಾಡೋರು ತಪ್ಪದೆ ಈ ಸ್ಟೋರಿಯನ್ನ ನೋಡಬೇಕು. ಇದು ಹಂತಿಂತ ಮೋಸ ಅಲ್ಲ, ಬಡವರನ್ನ ಕಿತ್ತು ಕಿತ್ತು ಬಡಿದು ತಿನ್ನುವಂತಹ ಮೋಸದ ಜಾಲ ಇದು. ಸಾಲ ಸೋಲ ಮಾಡಿ ಮನೆ ಕಟ್ಟಬೇಕು, ಬೆಂಗಳೂರಿನಲ್ಲಿ ನನ್ನೊಂದು ಮನೆ ಆಗಬೇಕು ಅಂತ ಅನೇಕ ಬಡವರು, ಮಧ್ಯಮ ವರ್ಗದವರು ಕನಸು ಕಾಣ್ತಾ ಇರುವಾಗ ಅವರಿಗೆ ಆಗ್ತಾ ಇರುವಂತಹ ಮೋಸವನ್ನ BTV exclusive ಆಗಿ ನಿಮ್ಮ ಮುಂದೆ ಇಡ್ತಾ ಇದೆ, ನಿಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಬಡವರು ಬೆವರು ಹರಿಸಿ ಹಣವನ್ನ ಕೊಡ್ತಾರೆ, ಆದರೆ ಲೂಟಿ ಆಗ್ತಾ ಇರುವಂತಹ ಘಟನೆ. ಮುಖ್ಯಮಂತ್ರಿಗಳೇ, ಈ ಸುದ್ದಿಯನ್ನ ನೀವು ನೋಡಬೇಕು. ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂತಹ ರಾಜ್ಯದ DCM DK Shivakumar ಕೂಡ ಈ ಸ್ಟೋರಿ ನೋಡಬೇಕು. ಗೃಹ ಸಚಿವರು ನೋಡಬೇಕು, ಅಳತೆ ಮತ್ತು ತೂಕ ಇಲಾಖೆಯ ಸಚಿವರು ಕೂಡ ನೋಡಬೇಕು. ನಾನು ಬೆಂಗಳೂರಿನಲ್ಲಿ ಒಂದು ಮನೆ ಕಟ್ಟಬೇಕು, ಆ ಮನೆ ಅತ್ಯುತ್ತಮವಾಗಿರಬೇಕು ಅಂತ ಅಂದುಕೊಂಡವರು ಕೂಡ ಎಂ ಸ್ಯಾಂಡ್, ಪಿ ಸ್ಯಾಂಡ್ ಮತ್ತು ಜಲ್ಲಿ ಖರೀದಿ ಮಾಡೋರು. ಅಂತಿಂತ ಮೋಸದ ಕಥೆಯಲ್ಲ ಇದು, ಬಡವರನ್ನ ಕಿತ್ತು ಕಿತ್ತು ತಿನ್ನುವಂತಹ ಮೋಸ ಇದು. ಸಾಲ ಸೋಲ ಮಾಡಿ ಮನೆ ಕಟ್ಟೋ ಬಡವರಿಗೆ ಆಗ್ತಾ ಇರುವಂತಹ ಮೋಸದ ಬಗ್ಗೆ BTV ಹೇಳ್ತಾ ಇದೆ. ಬಡವರು ಬೆವರು ಬಸಿದು ಕೊಡ್ತಿರುವಂತಹ ಹಣ ಹೇಗೆಲ್ಲ ಲೂಟಿ ಆಗುತ್ತೆ ಅಂತ, ಹೇಗೆಲ್ಲ ಲೂಟಿ ಆಗುತ್ತೆ ಅಂತ, ಯಾವ ತರನಾಗಿ ಬಡವರಿಗೆ ಮೋಸ ಮಾಡ್ತಾರೆ, ಮನೆ ಕಟ್ಟೋರಿಗೆ ಮೋಸ ಮಾಡ್ತಾರೆ. ಎಂ ಸ್ಯಾಂಡ್ ಮತ್ತು ಪಿ ಸ್ಯಾಂಡ್ ಅನ್ನ ಖರೀದಿ ಮಾಡೋರಿಗೆ, ಜಲ್ಲಿ ಖರೀದಿ ಮಾಡೋರಿಗೆ ಹೇಗೆ ಮೋಸ ಆಗುತ್ತೆ? ಇದರ ಬಗ್ಗೆ BTV exclusive ಆಗಿ ರಹಸ್ಯ ಕಾರ್ಯಾಚರಣೆಯಲ್ಲಿ BTV ಅಲ್ಲಿ ಆಗಿರುವಂತಹ ಅಥವಾ ಮೋಸದ ಪರಿಪಾಠವನ್ನು ನಿಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನ. ಬೆಂಗಳೂರಲ್ಲಿ ಮನೆ ಕಟ್ಟೋದೇ ದೊಡ್ಡ ಕೆಲಸ ರೀ, ಜೀವನಮಾನದ ಸಾಧನೆ ಅದು, ದೊಡ್ಡ ಸಾಧನೆ ಬೆಂಗಳೂರಲ್ಲಿ ಮನೆ ಕಟ್ಟೋದು. ಕೋಟಿಗಟ್ಟಲೆ ಹಣವನ್ನ ಇನ್ವೆಸ್ಟ್ ಮಾಡಿ ಮನೆಯನ್ನ ಕಟ್ಟಬೇಕು ಅಂತ BTVಯ ರಹಸ್ಯ ಕಾರ್ಯಾಚರಣೆ ಇದೆಲ್ಲವೂ ಕೂಡ ಈ ಮಹಾ ಮೋಸ ಬಯಲಾಗಿದೆ.